ಆತ್ಮೀಯ ಕ್ರಿಕೆಟ್ ಅಭಿಮಾನಿಗಳೇ, KFC KUKKAJE ಇದರ ಆಶ್ರಯದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಎಂಟು ಜನರ ಸೂಪರ್ ಸಿಕ್ಸ್ ಕ್ರಿಕೆಟ್ ಪಂದ್ಯಾಟ Friends Trophy two thousand twenty four.
इस ट्रॉफी का न कोई सानी है, दुनिया इसकी दीवानी है, हर कप से बड़े हैं, हर कप से बड़े हैं इसके।
ಇದೇ ಬರುವ ಡಿಸೆಂಬರ್ ತಿಂಗಳ ಇಪ್ಪತ್ತ ಒಂದನೇ ತಾರೀಕು ಶನಿವಾರ ರಾತ್ರಿ ಕುಕ್ಕಾಜೆ ಶಾಲಾ ಮೈದಾನದಲ್ಲಿ ಆಧುನಿಕ ಕ್ರಿಕೆಟ್ನ ಮಾರಕ ತಂತ್ರಗಳನ್ನು ಕಲಿತ ಘಟ್ಟ ಘಟ್ಟ ಘಟ್ಟಾನುಗಟ್ಟಿ ಕ್ರಿಕೆಟ್ ತಾರೆಯರು ಪಾಲ್ಗೊಳ್ಳುವ ಜಿದ್ದ ಜಿದ್ದಿನ ಹೊನಲು ಬೆಳಕಿನ ಎಂಟು ಜನರ ಸೂಪರ್ ಸಿಕ್ಸ್ ಕ್ರಿಕೆಟ್ ಪಂದ್ಯಾಟ ಜರುಗಲಿಕ್ಕಿದೆ. ಅದ್ದೂರಿಯ ಪಂದ್ಯಾಕೂಟದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಿಟ್ಟಿಸಿಕೊಳ್ಳುವ ತಂಡಕ್ಕೆ ಹತ್ತು ಸಾವಿರದ ಒಂದು ನಗದು ಹಾಗೂ ಅತ್ಯಾಕರ್ಷಕ ಪಾರಿತೋಷಕ. ಎರಡನೇ ಸ್ಥಾನವನ್ನು ಪಡೆಯುವ ತಂಡಕ್ಕೆ ಆರು ಸಾವಿರದ ಒಂದು ನಗದು ಹಾಗೂ ಅತ್ಯಾಕರ್ಷಕ ಪಾರಿತೋಷಕ. ತೃತೀಯ ಸ್ಥಾನವನ್ನು ಪಡೆಯುವ ತಂಡಕ್ಕೆ ಎರಡು ಸಾವಿರದ ಇನ್ನೂರು ಹಾಗೂ ಅತ್ಯಾಕರ್ಷಕ ಪಾರಿತೋಷಕ. ಚತುರ್ಥ ಸ್ಥಾನವನ್ನು ಪಡೆಯುವ ತಂಡಕ್ಕೆ ಎರಡು ಸಾವಿರದ ಇನ್ನೂರು ಹಾಗೂ ಅತ್ಯಾಕರ್ಷಕ ಪಾರಿತೋಷಕ. ಇನ್ಯಾಕೆ ತಡ ಕ್ರಿಕೆಟ್ ಪ್ರೇಮಿಗಳೇ, ಇದು ನಿಮಗೊಂದು ಅವಕಾಶ. ಭಾಗವಹಿಸುವ ಪ್ರತಿಯೊಂದು ತಂಡಗಳು ಪ್ರವೇಶ ಶುಲ್ಕ ಒಂದು ಸಾವಿರದ ನೂರನ್ನ ಪಾವತಿಸಲೇಬೇಕು. ಆದ್ದರಿಂದ ಮರೆಯಬೇಡಿ, ಡಿಸೆಂಬರ್ ತಿಂಗಳ ಇಪ್ಪತ್ತ ಒಂದನೇ ತಾರೀಕಿನಂದು ಶನಿವಾರ ರಾತ್ರಿ ಕುಕ್ಕಾಜೆ ಶಾಲಾ ಮೈದಾನದಲ್ಲಿ ಕ್ರಿಕೆಟ್ ಸಂಭ್ರಮ, ಅದ್ದೂರಿಯ ಕ್ರಿಕೆಟ್ ಪಂದ್ಯಾಟ Friends Trophy two thousand twenty four. ಹೆಚ್ಚಿನ ಮಾಹಿತಿಗಳಿಗಾಗಿ ಸಂಪರ್ಕಿಸಿ nine one zero eight one two six zero nine four, eight five four double eight two seven nine seven three.
Sweet.